My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more.
ಮಕ್ಕಳನ್ನು ಹೇಗೆ ಪ್ರೀತಿಸಬೇಕು, ಮಕ್ಕಳಿಗೋಸ್ಕರ ಹೇಗೆ ಪ್ರಾರ್ಥಿಸಬೇಕೆಂದು ಹಂಚಿಕೊಂಡಿದ್ದೇನಲ್ಲವೇ? ಕ್ಲುಪ್ತವಾಗಿ ಈ ದಿನ ಮಕ್ಕಳನ್ನು ಪರಿಶುದ್ಧರನ್ನಾಗಿ ಹೇಗೆ ಬೆಳೆಸಬೇಕು ಎಂದು ಹಂಚಿಕೊಳ್ತೇನೆ. ನಮ್ಮ ಮಕ್ಕಳು ಪರಿಶುದ್ಧವಾಗಿ ಜೀವಿಸಬೇಕೆಂದು ಆಶಿಸುವಂಥವರು ಕೈ ತೋರಿಸ್ತೀರಾ? ರೈಟ್. ಯೋಹಾನ ಸುವಾರ್ತೆ ಐದನೇ ಅಧ್ಯಾಯ, ಯೋಹಾನ ಸುವಾರ್ತೆ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಓದುತ್ತಿದ್ದೇನೆ. ಅದಕ್ಕೆ ಯೇಸು ಅವರಿಗೆ ಪ್ರತ್ಯುತ್ತರ ಕೊಟ್ಟು, ತಂದೆ ಏನನ್ನು ಮಾಡುವುದನ್ನು, ಅಂದರೆ ತಂದೆಯು ಏನನ್ನು ಮಾಡುತ್ತಾನೋ ಮಗನು ಕೂಡ ಅದನ್ನೇ ಹೊರತು ತನ್ನಷ್ಟಕ್ಕೆ ತಾನೇ ಏನೂ ಮಾಡಲಾರನು. ತಂದೆ ಏನು ಮಾಡುತ್ತಾನೋ ಮಗನು ಕೂಡ ಅದನ್ನೇ ಮಾಡುತ್ತಾನೆ ಎಂಬುದು ಈ ಬೈಬಲಿನ ವಾಕ್ಯದ ಸಾರಾಂಶ ಆಗಿದೆ. ಆದಿಕಾಂಡ ಇಪ್ಪತ್ತನೇ ಅಧ್ಯಾಯ ಒಂದರಿಂದ ಕೆಲವು ವಚನಗಳು. ಅಬ್ರಹಾಮನು ಅಲ್ಲಿಂದ ಕಾನಾನ್ ದೇಶದ ದಕ್ಷಿಣ ಸೀಮೆಗೆ ಹೋಗುತ್ತಾ ಹೋಗುತ್ತಾ ಕಾದೇಶಿಗೂ ಶೂರಿಗೂ ನಡುವೆ ವಾಸ ಮಾಡಿಕೊಂಡು ಕೆಲವು ಕಾಲ ಗೆರಾರಿನಲ್ಲಿ ಇದ್ದನು. ಆಗ ಅಬ್ರಹಾಮನು ತನ್ನ ಹೆಂಡತಿಯಾದ ಸಾರಳನ್ನು ತಂಗಿಯೆಂದು ಹೇಳಿದ್ದನಾದ್ದರಿಂದ ಗೆರಾರಿನ ಅರಸನಾದ ಅಬಿಮೆಲೇಕನು ಕರೆಕಳುಹಿಸಿ ಆಕೆಯನ್ನು ತನ್ನ ಮನೆಯಲ್ಲಿ ಸೇರಿಸಿಕೊಂಡನು. ಆದರೆ ರಾತ್ರಿಯಲ್ಲಿ ದೇವರು ಅಬಿಮೆಲೇಕನ ಕನಸಿನಲ್ಲಿ ಬಂದು, ಏನ್ ಹೇಳ್ತಾರೆ? ನೀನು ಆ ಸ್ತ್ರೀಯನ್ನು ಸೇರಿಸಿಕೊಂಡದ್ದರಿಂದ ಸಾಯತಕ್ಕವನಾಗಿದ್ದಿ, ಯಾಕೆಂದರೆ ಅವಳು ಒಬ್ಬ ಪುರುಷನಿಗೆ ಹೆಂಡತಿಯಾಗಿದ್ದಾಳೆ ಎಂದು ಹೇಳಿದನು. ಅಬಿಮೆಲೆಕನು ಆಕೆಯನ್ನು ಕೂಡಲಿಲ್ಲವಾದ್ದರಿಂದ, ಅಂದರೆ ಆಕೆಯೊಂದಿಗೆ ಪಾಪವನ್ನು ಮಾಡಲಿಲ್ಲವಾದ್ದರಿಂದ. ಅಬ್ರಹಾಮನು ಆತ್ಮೀಕ ಪ್ರಯಾಣ ಮಾಡುತ್ತಾ ಮಾಡುತ್ತಾ ಗೆರಾರು ಎನ್ನುವಂತಹ ಪ್ರಾಂತ್ಯಕ್ಕೆ ಬರುತ್ತಾನೆ. ಗೆರಾರು ಎಂಬ ಪ್ರಾಂತ್ಯಕ್ಕೆ ಬಂದಾಗ ಅಲ್ಲಿನ ಜನರನ್ನು ನೋಡಿದಾಗ ಅವನಿಗೆ ಅನುಮಾನ ಬರುತ್ತೆ. ಅವನ ಹೆಂಡತಿ ಸುಂದರಳಾಗಿದ್ದರಿಂದ ಅವನನ್ನು ಕೊಂದುಹಾಕಿ ಹೆಂಡತಿಯನ್ನು ಉಳಿಸುತ್ತಾರೇನೋ, ಬದುಕಲು ಬಿಡುತ್ತಾರೆಂದು ನೆನೆಸಿ, ಆ ರೀತಿ ಆಗದೆ ಇಬ್ಬರು ಬದುಕಬೇಕಾದರೆ ಒಂದು ಸುಳ್ಳು ಹೇಳಬೇಕು ಎಂಬುದಾಗಿ ಯೋಚಿಸ್ತಾನೆ. ಇದೇ ಸುಳ್ಳನ್ನು, ಇದೇ ತಪ್ಪನ್ನು ಅಬ್ರಹಾಮನು ಐಗುಪ್ತ ದೇಶಕ್ಕೆ ಹೋದಾಗ ಮಾಡ್ತಾನೆ. ಅದನ್ನು ನಾವು ಹನ್ನೆರಡನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಒಮ್ಮೆ ನೋಡೋಣ ಬನ್ನಿ. ಐಗುಪ್ತ ದೇಶದವರು ನಿನ್ನನ್ನು ಕಂಡು ಈಕೆಯು ಇವನ ಹೆಂಡತಿ ಎಂದು ನನ್ನನ್ನು ಕೊಂದು ನಿನ್ನನ್ನು ಉಳಿಸಾರು, ಆದ ಕಾರಣ ನೀನು ನನಗೆ ತಂಗಿಯಾಗಬೇಕು ಎಂದು ಹೇಳು. ಹೀಗೆ ನಿನ್ನ ನಿಮಿತ್ತ ನನಗೆ ಹಿತವಾಗುವುದು, ನಾನು ನಿನ್ನ ದೆಸೆಯಿಂದ ಸಾಯದೆ ಬದುಕುವೇನು. ಹದಿನಾಲ್ಕನೇ ವಚನ. ಅಬ್ರಹಾಮನು ಐಗುಪ್ತ ದೇಶಕ್ಕೆ ಬಂದಾಗ ಅವನ ಸಂಗಡ ಇದ್ದ ಸ್ತ್ರೀಯನ್ನು ನೋಡಿ ಬಹು ಸುಂದರಿ ಎಂದು ತಿಳಿದರು. ಫರೋಹನ ಪ್ರಧಾನರು ಆಕೆಯನ್ನು ನೋಡಿ ಅವನ ಮುಂದೆ ಹೊಗಳಲಾಗಿ ಫರೋಹನು ಆ ಸ್ತ್ರೀಯನ್ನು ಅರಮನೆಗೆ ಕರೆತರಿಸಿದನು. ಬಹಳ ಸುಂದರವಾಗಿದ್ದಾಳೆ, ಬಹಳ ಅಂದವಾಗಿದ್ದಾಳೆ ಎಂದು ಫರೋಹನಿಗೆ ಹೇಳಿದ್ರೆ ಫರೋ ಏನ್ ಮಾಡಿದ? ಹಾಗಾದ್ರೆ ಅವಳನ್ನು ಕರೆಸಿರಿ. ಒಬ್ಬ ಸುಂದರವಾದ ಸ್ತ್ರೀಯನ್ನು ಒಬ್ಬ ರಾಜ ಯಾಕೆ ಕರೆಸುತ್ತಾನೆ? ಪಾಪ ಮಾಡುವುದಕ್ಕಾಗಿ. ಅಬ್ರಹಾಮನು ಏನಂದಿದ? ನೀನು ನಾನು ಬದುಕಬೇಕಾದರೆ ಒಂದು ಸುಳ್ಳನ್ನು ಹೇಳಬೇಕು. ಯಾವುದು ಆ ಸುಳ್ಳು? ನಾನು ನಿನ್ನ ಗಂಡ ಎಂದು ಹೇಳಬೇಡ, ನಿನ್ನ ಅಣ್ಣನಾಗಿದ್ದೇನೆಂದು ಹೇಳು. ಅದೇನ್ರಿ, ನೀವು ನನ್ನ ಗಂಡ ಆಗಿದ್ದೀರಲ್ಲವೋ? ಗಂಡನೇ ಆಗಿದ್ದೇನೆ. ನಾನು ಬದುಕಬೇಕಾದರೆ ನೀನು ಸುಳ್ಳು ಹೇಳಬೇಕು. ನಾವು ಸುಳ್ಳು ಹೇಳಿದ ಹೊರತು ಬದುಕಲಾರೆವು. ಇದು ಘೋರ ಕಾರ್ಯವಲ್ಲವೋ? ಆತ್ಮೀಕರು ಸುಳ್ಳಿನ ಮೇಲೆ ಆಧಾರ ಪಡಬೇಕೋ, ಇಲ್ಲವೇ ಅದ್ಭುತ ಕಾರ್ಯ ಮಾಡುವ ದೇವರ ಮೇಲೆ ಆಧಾರಗೊಳ್ಳಬೇಕು? ಆ ದಿನ ಅಬ್ರಹಾಮನು ಒಂದು ತಪ್ಪು ನಿರ್ಣಯ ತೆಗೆದುಕೊಂಡ. ಅದೇನೆಂದರೆ, ನಾವು ಸುಳ್ಳನ್ನು ಹೇಳಿ ಸುಳ್ಳಿನ ಮೇಲೆ ಆಧಾರಗೊಂಡು ಬದುಕೋಣ. ಸುಳ್ಳಿನ ಮೇಲೆ ಆಧಾರಗೊಂಡು ಬದುಕುವಂಥವರು ಆ ಸುಳ್ಳುಗಳು ಅವರನ್ನು ಹೆಚ್ಚು ಕಾಲ ಬದುಕಿಸೋದಿಲ್ಲ ಎಂದು ಮರೆಯಬೇಡಿರಿ. ಇದ್ದೀರಾ ಈ ದಿನ ನಮ್ಮ ಮಧ್ಯ ಸುಳ್ಳಿನ ಮೇಲೆ ಆಧಾರಗೊಳ್ಳುವಂಥವರು? ಸುಳ್ಳಿನ ಮೇಲೆ ನೀವು ಬದುಕಲು ಸಾಧ್ಯವಿಲ್ಲವೆಂದು ನಿರೂಪಿಸಲ್ಪಟ್ಟಿತು ಅಬ್ರಹಾಮನ ಜೀವಿತದಲ್ಲಿ. ಸಾರಳು ಫರೋಹನ ಬಳಿಗೆ ಕೊಂಡೊಯ್ಯಲ್ಪಡ್ತಾಳೆ. ಅಬ್ರಹಾಮನ ಕುಟುಂಬ ತಲೆ ಕೆಳಗಾಗ್ಲಿಕ್ಕಿತ್ತು. ದೇವರು ಕನಿಕರಿಸುತ್ತಾರೆ, ಫರೋಹನನ್ನು ಗದರಿಸುತ್ತಾರೆ. ಫರೋ ಅಬ್ರಹಾಮನನ್ನು ಕರೆದು, ಎಂಥ ಮನುಷ್ಯನಯ್ಯ ನೀನು! ಅವಳು ನಿನ್ನ ತಂಗಿ ಅಂತ ಯಾಕೆ ಹೇಳಿದೆ? ನಿನ್ನ ಸಹೋದರಿ ಅಲ್ವಲ್ಲ, ಅವಳು ನಿನ್ನ ಹೆಂಡತಿಯಾಗಿದ್ದಾಳಲ್ವೇ, ಯಾಕೆ ಹೀಗೆ ಮಾಡಿದಿ ಎಂದು ಹೀಗೆ ಗದರಿಸುತ್ತಾನೆ. ಅಬ್ರಹಾಮನನ್ನು ಸಾರಳನ್ನು ತನ್ನ ದೇಶದಿಂದ ಹೊರಗೆ ತಳ್ಳಿ ಹಾಕುತ್ತಾನೆ. ನಿಮ್ಮಂಥವರು ನನ್ನ ದೇಶದಲ್ಲಿರಬಾರದು, ಹೊರಟು ಹೋಗಿರಿ. ಆಗ ಅಬ್ರಹಾಮನು ಅವಮಾನದಿಂದಲೂ ನಿಂದೆಯಿಂದಲೂ ತಲೆ ಬಾಗಿಸಿಕೊಂಡು ಐಗುಪ್ತ ದೇಶದಿಂದ ಹೊರಗೆ ಬರ್ತಾನೆ.
ಬದುಕಬೇಕು ಎಂದು ಆ ದೇಶಕ್ಕೆ ಹೋಗಿ ಸುಳ್ಳಿನ ಮೇಲೆ ಆಧಾರಗೊಂಡಿದ್ದಕ್ಕೆ ಆ ಕೊನೆಗೆ ಆ ಸುಳ್ಳೇ ಅಬ್ರಹಾಮನನ್ನು ಸಾರಳನ್ನು ಅಡ್ರೆಸ್ ಇಲ್ಲದಂತೆ ಮಾಡಿತು. ಇದ್ದೀರಾ ಈ ದಿನ ನಮ್ಮ ಮಧ್ಯ? ಸುಳ್ಳಿನ ಮೇಲೆ ಆಧಾರಗೊಳ್ಳುವಂಥವರು, ಅಕ್ರಮ ಸಂಪಾದನೆ ಮೇಲೆ ಆಧಾರಗೊಳ್ಳುವಂಥವರು, ಅನೀತಿ ಮೇಲೆ ಆಧಾರಗೊಳ್ಳುವಂಥವ್ರು ಇದ್ದೀರಾ? ಹಾಗಾದ್ರೆ ಕೇಳಿ, ಸುಳ್ಳಿನ ಮೇಲೆ ಆಧಾರಗೊಂಡು ಅನೀತಿಯ ಮೇಲೆ ಆಧಾರಗೊಂಡು ಅಕ್ರಮ ಸಂಪಾದನೆಯನ್ನು ನೀವು ಹೊಂದಿಕೊಳ್ಳುವುದಾದರೆ ಆ ಸಂಪಾದನೆ ನಿಮಗೆ ಆಶೀರ್ವಾದ ತರೋದಿಲ್ಲ, ಅಶಾಂತಿಯನ್ನೇ ತರುತ್ತೆ. ಒಂದು ದಿನ ಬರ್ಲಿಕ್ಕಿದೆ, ಆ ಅಕ್ರಮ ಸಂಪಾದನೆಯೇ ನಿಮಗೆ ಅಡ್ರೆಸ್ ಇಲ್ಲದಂತೆ ಮಾಡುತ್ತೆ. ಆ ದಿನ ಅಬ್ರಹಾಮ ಸಾರಳು ಅಡ್ರೆಸ್ ಇಲ್ಲದವರಾದರೂ ಎಲ್ಲಿರಬೇಕೆಂದು ಗೊತ್ತಿಲ್ಲ, ಏನ್ ಮಾಡಬೇಕು ಗೊತ್ತಿಲ್ಲ, ಹೇಗೆ ಬದುಕಬೇಕೆಂದು ಗೊತ್ತಿಲ್ಲ. ಇದು ಗತ. ಒಂದು ಕಹಿ ಅನುಭವವನ್ನು ಅಬ್ರಹಾಮನು ಎದುರಿಸಿದ. ಆಗಲೇ ಸ್ವಲ್ಪ ಬುದ್ಧಿ ಬರಬೇಕಲ್ಲವೇ? ಮತ್ತೆ ಕೆಲವು ವರ್ಷಗಳು ಕಳೆದ ನಂತರ ಅಬ್ರಹಾಮನು ಗೆರಾರು ಎಂಬ ಪ್ರಾಂತ್ಯಕ್ಕೆ ಹೋದಾಗ ಅಲ್ಲಿ ಮತ್ತೆ ಇದೇ ಸೀನ್ ಕ್ರಿಯೇಟ್ ಮಾಡಿದ, ಇದೇ ತಪ್ಪನ್ನು ಮತ್ತೆ ಮಾಡಿದ. ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿ, ನಮ್ಮ ಜೀವಿತದಲ್ಲಿ ತಪ್ಪು ಮಾಡೋದು ಸಹಜ. ಆದರೆ ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡುವಂಥದ್ದು ಅದು ಕ್ಷೇಮವೇ ಅಲ್ಲ. ಆದಿಕಾಂಡ ಇಪ್ಪತ್ತನೇ ಅಧ್ಯಾಯ ಒಂಬತ್ತನೇ ವಚನ. ಅಲ್ಲಿಯೂ ಇದನ್ನೇ ನೋಡ್ತೇವೆ. ಅಬ್ರಹಾಮನು ಗೆರಾರ್ ಎಂಬ ಪ್ರಾಂತ್ಯಕ್ಕೆ ಹೋಗ್ತಾನೆ. ತನ್ನ ಹೆಂಡತಿಯನ್ನು ನನ್ನ ತಂಗಿ ಎಂದು ಪರಿಚಯಿಸುತ್ತಾನೆ. ಅಲ್ಲಿನ ಅಬಿಮೆಲೇಕನು ಎಂಬ ರಾಜನು ಸಾರಳನ್ನು ತನ್ನ ಮನೆಗೆ ಕರೆಸುತ್ತಾನೆ. ದೇವರು ಅಬಿಮೆಲೇಕನಿಗೆ ಹೇಳ್ತಾರೆ ಏನೆಂದು? ಅಬಿಮೆಲೇಕನೇ, ಆ ಸ್ತ್ರೀಯನ್ನು ಮುಟ್ಟಬಾರದು, ಅವಳು ಮುತ್ತೈದೆಯಾಗಿದ್ದಾಳೆ ಎಂದು ಹೇಳಿದಾಗ ಅಬಿಮೆಲೇಕನು ಅಬ್ರಹಾಮನನ್ನು ಕರೆಸಿ, ಇದೇನಯ್ಯ ನೀನ್ ಮಾಡಿದ್ದು? ಯಾಕೆ ಹೀಗೆ ಮಾಡಿದೆ? ಒಂದು ವೇಳೆ ನಿನ್ನ ಹೆಂಡತಿಯೊಂದಿಗೆ ನಾನು ಕೂಡಿದ್ದೆ ಆದರೆ ನನ್ನ ಮೇಲೆ ಪಾತಕವನ್ನೇ ತಂದುಕೊಳ್ತಾ ಇದ್ದೆ, ಶಾಪವನ್ನೇ ತಂದುಕೊಳ್ತಾ ಇದ್ದೆ. ಎಂಥ ಮನುಷ್ಯನಯ್ಯ ನೀನು! ನಿನ್ನ ಸ್ವಂತ ಹೆಂಡತಿಯನ್ನೇ ತಂಗಿ ಎಂದು ಹೇಳಿ ನೀನು ಬದುಕಲು ಆಶಿಸಿದೆ, ನಿನ್ನ ಹೆಂಡತಿಯ ಭವಿಷ್ಯವನ್ನು ಪಣವಾಗಿಟ್ಟೆ. ಏನಿದು? ಅಬ್ರಹಾಮನು ಮತ್ತೆ ಸುಳ್ಳಾಡಿದ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಮತ್ತೆ ಮತ್ತೆ ಸುಳ್ಳಾಡುವಂಥವರು, ಮತ್ತೆ ಮತ್ತೆ ಪಾಪ ಮಾಡುವಂಥವರು? ತಪ್ಪು ಎಂದು ತಿಳಿದರೂ ಕೂಡ ಮಾಡಿದ ತಪ್ಪಿಗಾಗಿ ಆಲ್ರೆಡಿ ಶಿಕ್ಷೆ ಹೊಂದಿಕೊಂಡ ನಂತರ, ಮಾಡಿರುವ ಪಾಪಿಷ್ಟ ಕಾರ್ಯಕ್ಕಾಗಿ ಆಲ್ರೆಡಿ ಪರಿಣಾಮವನ್ನು ಅನುಭವಿಸಿದ ನಂತರ ಮತ್ತೆ ಅದೇ ತಪ್ಪನ್ನು ಮಾಡುವುದಾದರೆ ಕೇಳಿರಿ, ಖಚಿತವಾಗಿ ಅದಕ್ಕೆ ಬೆಲೆ ಕಟ್ಟಬೇಕಾಗುತ್ತೆ. ಖಚಿತವಾಗಿ ನೀವು ಅವಮಾನ ಹಾದು ಹೋಗಲೇಬೇಕಾಗುತ್ತೆ. ಇಪ್ಪತ್ತನೇ ಅಧ್ಯಾಯದಲ್ಲಿ ಅಬ್ರಹಾಮನು ಮತ್ತೆ ಅದೇ ತಪ್ಪನ್ನು ಮಾಡ್ತಾನೆ. ತನ್ನ ಹೆಂಡತಿ ತಂಗಿ ಎಂದು ಹೇಳುತ್ತಾನೆ. ಅಬಿಮೆಲೇಕನು ಸಾರಳನ್ನು ಕರೆಸಿ, ಇದು ಗೆರಾರು ಎನ್ನುವಂತಹ ಪ್ರಾಂತ್ಯವಾಗಿತ್ತು. ಫ್ರೆಂಡ್ಸ್, ತಂದೆ ಏನನ್ನು ಮಾಡುವುದನ್ನು ಮಗನು ನೋಡುವನೋ, ಮಗನು ಅದನ್ನೇ ಮಾಡ್ತಾನೆ. ಅದನ್ನೇ ನೋಡ್ತಿದ್ದೇವೆ. ಮಕ್ಕಳನ್ನು ಹೇಗೆ ಪರಿಶುದ್ಧರನ್ನಾಗಿ ಬೆಳೆಸಬೇಕು, ಅದೇ ಟಾಪಿಕ್ ಆಗಿದೆ. ಓದುತ್ತೇನೆ ನೋಡಿ. ಅಬ್ರಹಾಮನ ಕಾಲದಲ್ಲಿ ಬಂದ ಮೊದಲನೆಯ ಬರವಲ್ಲದೆ ಇನ್ನು ಒಂದು ಬರವು ಕಾನಾನ್ ದೇಶಕ್ಕೆ ಬಂತು. ಆಗ ಇಸಾಕನು ಫಿಲಿಷ್ಟಿಯರ ಅರಸನಾದ ಅಬಿಮೆಲೇಕನ ಬಳಿಗೆ ಗೆರಾರಿಗೆ ಹೋದನು. ಈಗ ಇಲ್ಲಿಗೆ ಯಾರು ಬಂದ್ರು? ಅದೇ ಗೆರಾರಿನ ಬಳಿಗೆ, ಅದೇ ಅಬಿಮೆಲೇಕನ ಬಳಿಗೆ ಈಗ ಯಾರು ಬಂದ್ರು ಹೇಳಿ? ಅಬ್ರಹಾಮನ ಮಗನಾದ ಇಸಾಕನು ಬಂದ.
ಇಪ್ಪತ್ತಾರನೇ ಅಧ್ಯಾಯ ಆರನೇ ವಚನ. ಇಸಾಕನು ಗೆರಾರಿನಲ್ಲಿ ವಾಸವಾಗಿದ್ದಾಗ ಆ ಸ್ಥಳದ ಜನರು ಅವನ ಹೆಂಡತಿಯನ್ನು ನೋಡಿ ಅವಳು ಯಾರು ಎಂದು ಆಕೆಯ ವಿಷಯದಲ್ಲಿ ವಿಚಾರಿಸಿದಾಗ ಅವನು ಆಕೆ ನನ್ನ ತಂಗಿಯಾಗಬೇಕು ಎಂದು ಹೇಳಿದನು. ಯಾಕೆಂದರೆ ರೆಬೆಕ್ಕಳು ಸುಂದರಿಯಾಗಿರುವುದರಿಂದ ಆ ಸ್ಥಳದ ಜನರು ಈಕೆ ನಿಮಿತ್ತ ನನ್ನನ್ನು ಕೊಂದಾರು ಅಂದುಕೊಂಡು ತನ್ನ ಹೆಂಡತಿ ಎಂದು ಹೇಳಲು ಭಯಪಟ್ಟನು. ಯಥಾ ತಂದೆ ತಥಾ ಪುತ್ರ. ತಂದೆ ಏನನ್ನು ಮಾಡುವುದನ್ನು ಮಗನು ನೋಡುವನೋ ಮಗನು ಕೂಡ ಅದನ್ನೇ ಮಾಡುತ್ತಾನೆ ಎನ್ನುವುದು ಎಷ್ಟು ವಾಸ್ತವವಾಗಿದೆ ನೋಡಿ. ಪ್ರಿಯ ಸಹೋದರ ಸಹೋದರಿಯರೇ, ಇಸಾಕನು ಗೆರಾರಿಗೆ ಬರುತ್ತಾನೆ. ಗೆರಾರನ್ನು ಪಾಲಿಸುವುದು ಯಾರು? ಅಬಿಮೆಲೆಕನು. ಇಸಾಕನು ತನ್ನ ಹೆಂಡತಿಯನ್ನು ನೋಡಿ ಹೇಳ್ತಾನೆ, ಇವಳು ನನ್ನ ಹೆಂಡತಿಯಲ್ಲ, ನನ್ನ ತಂಗಿಯಾಗಿದ್ದಾಳೆ ಎಂದು ಹೇಳುತ್ತಾನೆ. ಯಾಕೆಂದರೆ ಒಂದು ವೇಳೆ ಹೆಂಡತಿಯಾಗಿದ್ದಾಳೆ ಎಂದು ಹೇಳಿದರೆ ಗಂಡನಾದ ನನ್ನನ್ನು ಕೊಂದಾಕ್ತಾರೆ, ಆಕೆಯನ್ನು ಉಳಿಸುತ್ತಾರೆ. ಒಂದು ವೇಳೆ ತಂಗಿಯಾಗಿದ್ದಾಳೆ ಎಂದು ಹೇಳಿದರೆ ಪರವಾಗಿಲ್ಲ ಎಂದು ಹೇಳಿ ನನ್ನನ್ನು ಬದುಕಲು ಬಿಡ್ತಾರೆ, ಅವಳನ್ನು ಕರ್ಕೊಂಡು ಹೋಗ್ತಾರೆ. ಹೆಂಡತಿಯನ್ನೇ ಕರ್ಕೊಂಡು ಹೋದ್ರೆ ಅವಳ ಪರಿಸ್ಥಿತಿ ಏನಾಗುತ್ತೆ ಹೇಳಿ? ತನ್ನ ಹೆಂಡತಿಯನ್ನು ಪಣವಾಗಿಟ್ಟು ತಾನು ಬದುಕಬೇಕೆಂದು ಆಶಿಸುವುದು ಅಬ್ರಹಾಮನು ಮಾಡಿದ ತಪ್ಪಾಗಿತ್ತು. ಅದೇ ತಪ್ಪು ಈಗ ಇಸಾಕನು ಮಾಡ್ತಿದ್ದಾನೆ. ಈಗ ಅವನು ತನ್ನ ಸ್ವಂತ ಸಿಸ್ಟರ್ ಇಲ್ಲವೇ ತನ್ನ ತಂಗಿ ಎಂದು ಹೇಳಿದ ಕೂಡಲೇ ಗೆರಾರಿನಲ್ಲಿರುವ ಅಬಿಮೆಲೆಕನು ಏನ್ ಮಾಡಿದನು ಗೊತ್ತಾ? ನೋಡೋಣ ಬನ್ನಿ. ಅವನು ಆ ಸ್ಥಳದಲ್ಲಿ ಬಹಳ ದಿವಸ ಇದ್ದ ಮೇಲೆ ಒಂದು ದಿನ ಫಿಲಿಷ್ಟಿಯರ ಅರಸನಾದ ಅಬಿಮೆಲೆಕನು ಕಿಟಕಿಯಿಂದ ನೋಡಿದಾಗ ಇಸಾಕನು ತನ್ನ ಹೆಂಡತಿಯಾದ ರೆಬೆಕ್ಕಳ ಸಂಗಡ ಸರಸವಾಡುವುದನ್ನು ಕಂಡನು. ಆಗ ಅಬಿಮೆಲೆಕನು ಇಸಾಕನನ್ನು ಕರೆಸಿ, ಇಗೋ, ನಿಶ್ಚಯವಾಗಿ ಅವಳು ನಿನ್ನ ಹೆಂಡತಿಯಲ್ಲವೇ, ಆಕೆ ನಿನ್ನ ತಂಗಿ ಎಂದು ಯಾಕೆ ಹೇಳಿದೆ ಎಂದು ಕೇಳಲು ಇಸಾಕನು, ಆಕೆ ನಿಮಿತ್ತ ಎಲ್ಲಿ ನಾನು ಸಾಯುತ್ತೇನೇನೋ ಅಂದುಕೊಂಡು ಅವನಿಗೆ ಉತ್ತರಿಸಿದನು. ಅದಕ್ಕೆ ಅಬಿಮೆಲೆಕನು, ನೀನು ನಮಗೆ ಹೀಗೆ ಯಾಕೆ ಮಾಡಿದಿ? ಈ ಜನರಲ್ಲಿ ಒಬ್ಬನು ನಿನ್ನ ಹೆಂಡತಿಯೊಡನೆ ನಿರ್ಭಯದಿಂದ, ಈ ಜನರಲ್ಲಿ ಯಾರಾದರೂ ಒಬ್ಬನು ಆಕೆಯೊಂದಿಗೆ ನಿರ್ಭಯವಾಗಿ ಕೂಡುವುದಕ್ಕೆ ಆಸ್ಪದವಾಗಿತ್ತು. ನೀನು ಸಹೋದರಿ ಎಂದು ಹೇಳಿದ್ದರಿಂದ ನಿನ್ನ ಹೆಂಡತಿಗೆ ಏನ್ ಮಾಡಿದಿ ಗೊತ್ತಾ? ಯಾರೇ ಆಗಲಿ ನಿರ್ಭಯದಿಂದ ಬಂದು ಆಕೆಯೊಂದಿಗೆ ಪಾಪ ಮಾಡಬಹುದಿತ್ತು. ಯಾಕೆ ಇಂಥ ಕೆಲಸ ಮಾಡಿದೆ? ಅಷ್ಟಕ್ಕೂ ಯಾವ ಪ್ರಾಂತ್ಯ ನಿನ್ನದು? ನಮ್ಮ ಪ್ರಾಂತ್ಯ ಕಾನಾನ್ ದೇಶ. ಕಾನಾನ್ ದೇಶವೋ? ಯಾರು ನಿಮ್ಮ ತಂದೆ? ನನ್ನ ತಂದೆಯ ಹೆಸರು ಅಬ್ರಹಾಮ್ ಆಗಿದೆ. ಏನಂದೆ? ಅಬ್ರಹಾಮನು ಗತಕಾಲದಲ್ಲಿ ಇದೇ ಪ್ರಾಂತ್ಯಕ್ಕೆ ಬಂದಿದ್ದ, ಇಲ್ಲೇ ಉಳುಕೊಂಡಿದ್ದ. ತನ್ನ ಹೆಂಡತಿಯ ವಿಷಯದಲ್ಲಿ ಅವಳು ನನ್ನ ತಂಗಿ ಎಂದು ಹೇಳಿದ. ಅವನೇ ನಿನ್ನ ತಂದೆಯೋ? ಹೌದು, ಅವನೇ ನನ್ನ ತಂದೆ. ಏನಪ್ಪ, ನಿನ್ನ ಮನೆಯಲ್ಲಿ ಎಲ್ಲರೂ ಹೀಗೇನಾ? ನಿನ್ನ ತಂದೆ ಇದ್ದದ್ದು ಹೀಗೆ, ಈಗ ನೀನು ಕೂಡ ಇರೋದು ಹೀಗೆ. ಏನಯ್ಯ ನಿಮ್ಮ ಬದುಕು?
ಹೆಂಡತಿಯನ್ನು ತಂಗಿಯೆಂದು ಯಾಕೆ ಪರಿಚಯಿಸುತ್ತೀರಿ? ನಿನ್ನ ತಂದೆ ಹೀಗೆ ಮಾಡಿದ, ಈಗ ನೀನು ಹೀಗೆ ಮಾಡ್ತಾ ಇದ್ದಿ, ಏನಿದು? ಎಷ್ಟು ಅವಮಾನ ನೋಡಿ. ಸಹೋದರ ಸಹೋದರಿಯರೇ, ಮಕ್ಕಳನ್ನು ಪ್ರೀತಿಸಬೇಕು, ಮಕ್ಕಳಿಗೋಸ್ಕರ ಪ್ರಾರ್ಥಿಸಬೇಕು, ಮಕ್ಕಳನ್ನು ಪರಿಶುದ್ಧರನ್ನಾಗಿ ಬೆಳೆಸಬೇಕು ಎಂದು ನೀವು ಆಶಿಸುತ್ತಾ ಇರುವುದಾದರೆ ಮೊದಲನೇದಾಗಿ ನೀವು ಪರಿಶುದ್ಧರಾಗಿ ಜೀವಿಸಬೇಕು. ನೀವು ಪರಿಶುದ್ಧರಾಗಿ ಜೀವಿಸಲಾರದೆ, ನೀವು ಆತ್ಮಿಕರಾಗಿ ಜೀವಿಸಲಾರದೆ, ನೀವು ಅಂಗೀಕಾರವಾಗಿ ಆದರ್ಶಕರವಾಗಿ ಜೀವಿಸಲಾರದೆ ನಿಮ್ಮ ಮಕ್ಕಳು ಪರಿಶುದ್ಧವಾಗಿ ಜೀವಿಸುವಂಥದ್ದು ಸಾಧ್ಯವೇ ಇಲ್ಲ. ಅಬ್ರಹಾಮನ ಜೀವಿತದಲ್ಲಿ ಅದು ನಿರೂಪಿಸಲ್ಪಟ್ಟಿದೆ. ಅಬ್ರಹಾಮ ಸುಳ್ಳು ಹೇಳ್ತಾನೆ, ಮಗನು ಕೂಡ ಸುಳ್ಳು ಹೇಳ್ತಾನೆ. ಅಬ್ರಹಾಮನು ತನ್ನ ಹೆಂಡತಿಯನ್ನು ತಂಗಿ ಅನ್ನುತ್ತಾನೆ, ಅವನ ಮಗನು ಕೂಡ ಹೆಂಡತಿಗೆ ತಂಗಿ ಎಂದು ಹೇಳ್ತಾನೆ. ಅಬ್ರಹಾಮನು ಫರೋಹನಿಂದ ಗದರಿಸಲ್ಪಡ್ತಾನೆ. ಅಬ್ರಹಾಮನು ಗೆರಾರಿನಲ್ಲಿದ್ದಾಗ ಅಬಿಮೆಲೇಕನಿಂದ ಗದರಿಸಲ್ಪಡುತ್ತಾನೆ. ಅದೇ ರೀತಿಯಾಗಿ ಇಸಾಕನು ಕೂಡ ಗೆರಾರಿಗೆ ಹೋಗಿ ಅಬಿಮೆಲೇಕನಿಂದ ಗದರಿಸಲ್ಪಡ್ತಾನೆ. ಅವಮಾನದಿಂದ ತಲೆ ಬಾಗಿಸಿಕೊಳ್ಳಬೇಕಾಯ್ತು. ಸಭೆಯೇ ಕೇಳಿರಿ, ನಿಮ್ಮ ಮಕ್ಕಳು ಪರಿಶುದ್ಧರಾಗಿ ಜೀವಿಸಬೇಕೆಂದು ಆಶಿಸುತ್ತಿರುವುದಾದರೆ ನೀವು ಪರಿಶುದ್ಧರಾಗಿ ನೀವು ಏನನ್ನು ಮಾಡುವುದನ್ನು ನಿಮ್ಮ ಮಕ್ಕಳು ನೋಡುತ್ತಾರೋ ಅವರು ಅದನ್ನೇ ಮಾಡ್ತಾರೆ. ಒಂದು ದಿನ ನಮ್ಮ ಮನೆಗೆ ಬಂಧುಗಳು ಬಂದರು. ಒಂದು ಕುಟುಂಬದ ತಂದೆ ತಾಯಿ ಮಕ್ಕಳು ಇವರೆಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡ ನಂತರ ಹೋಗ್ತೇವೆ ಎಂಬುದಾಗಿ ಹೇಳಿದರು. ಆಗ ನಾವು ರೆಂಟೆಡ್ ಹೌಸಲ್ಲಿದ್ದೆವು. ಮೇಲ್ಮಹಡಿಯ ಸೆಕೆಂಡ್ ಫ್ಲೋರಲ್ಲಿ ನಾವಿದ್ದೆವು. ಅವರು ಕೆಳಗಡೆ ಇಳಿದು ಹೋದರು. ಕೆಳಗಡೆ ಕಾರ್ ಹತ್ರ ಹೋಗಿ ಬಾಗಿಲು ತೆಗೆಯುವಾಗ ಏನಾಯ್ತೋ ಗೊತ್ತಿಲ್ಲ, ಆದರೆ ಮಗನು ತಂದೆಗೆ ಹೊಡೆಯಲು ಕೈ ಎತ್ತುತ್ತಾನೆ. ತಂದೆಗೆ ಹೊಡೆಯುವುದಕ್ಕಾಗಿ ಕೈ ಎತ್ತಿ ತಂದೆಯ ಕಾಲರ್ ಹಿಡಿದು ಗೋಡೆ ಕಡೆಗೆ ನೂಕಿದ. ಅದನ್ನು ನೋಡಿ ತಕ್ಷಣವೇ ಕೆಳಗಿಳಿದು ಬಂದೆ. ಅಯ್ಯಯ್ಯೋ ಮೂರ್ಖನೇ, ತಂದೆ ಮೇಲೆ ಕೈ ಎತ್ತುತ್ತೀಯಾ ಎಂದು ಹೇಳುತ್ತಾ ಮಗನಿಗೆ ದೂರ ಒಯ್ಯುವ ಪ್ರಯತ್ನ ಮಾಡಿದೆ. ಆಗ ತಂದೆ ಹೇಳ್ತಾನೆ, ಮಗನು ಹೊಡೆಯಲು ಬಿಡ್ರಿ ಎಂದು ಹೇಳ್ದ. ಏನಂತೆ? ಅವನು ಹೊಡಿಲಿ ಬಿಡ್ರಿ, ಅದೇ ನನಗೆ ಸಿಗಬೇಕಾದ ಶಿಕ್ಷೆ ಅಂದ. ಇದನ್ನು ನನ್ನ ಕಿವಿಯಾರೆ ಕೇಳಿದೆ. ಏನಿದು? ಮಗನು ನಿನಗೆ ಹೊಡೆಯುವಾಗ ಅದು ನನಗೆ ತಕ್ಕ ಶಿಕ್ಷೆ ಅನ್ನುತ್ತಾ ಇದೆಯಾಕೆ? ಆಗ ಹೇಳ್ತಾ ಇದ್ದಾನೆ ಪ್ರಿಯರೇ ಆ ತಂದೆ, ಒಂದು ಕಾಲದಲ್ಲಿ ನಾನು ಕೂಡ ನನ್ನ ತಂದೆಯ ಮೇಲೆ ಕೈ ಎತ್ತಿದವನಾಗಿದ್ದೆ. ಆ ದಿನ ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಈ ದಿನ ನನ್ನ ಮಗನು ಕೂಡ ನನ್ನ ಮೇಲೆ ಕೈ ಎತ್ತಿದ್ದಾನೆ. ಬೈಬಲ್ ಹೇಳುತ್ತದೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ. ಮನುಷ್ಯನು ತಾನು ಏನನ್ನು ಬಿತ್ತುತ್ತಾನೋ ಅದನ್ನು ಕೊಯ್ಯುವಂಥದ್ದು ತಪ್ಪಿದಲ್ಲ. ತಂದೆ ಎಂದರೆ ತಾಯಿ ಎಂದರೆ ನಿಮ್ಮ ಮಕ್ಕಳು ಪರಿಶುದ್ಧರಾಗಿ ಜೀವಿಸಬೇಕೆಂದು ನೀವು ಆಶಿಸುತ್ತಿರುವುದಾದರೆ, ನಿಮ್ಮ ಮಕ್ಕಳ ಪ್ರವರ್ತನೆ ಚೆನ್ನಾಗಿರಬೇಕು ಎಂದು ನೀವು ಕೋರಿಕೊಳ್ಳುತ್ತಿರುವುದಾದರೆ, ಈ ದಿನವೇ ನಿಮ್ಮ ಲೋಪ ಏನೆಂದು ನೀವು ಗ್ರಹಿಸಿ ಅದನ್ನು ಸರಿಪಡಿಸಿಕೊಳ್ಳಿರಿ. ಯಾಕೆಂದರೆ ನೀವೇನನ್ನು ಮಾಡುತ್ತಾ ಇದ್ದೀರೋ ಅದನ್ನೇ ನಿಮ್ಮ ಮಕ್ಕಳು ನೋಡ್ತಿದ್ದಾರೆಂದು ಮರೆಯಬೇಡಿ. ಒಬ್ಬ ತಂದೆಗೆ ಪಾನ್ ಪರಾಗ್ ತಿನ್ನುವ ಅಭ್ಯಾಸ ಇತ್ತು. ನಿಮ್ಮಲ್ಲಿ ಕೆಲವರಿಗೆ ಅದು ಗೊತ್ತಿಲ್ಲದೆ ಇರಬಹುದು. ಪಾನ್ ಪರಾಗ್, ಪಾನ್ ಮಸಾಲ ಇವೆಲ್ಲ ಕೂಡ ತಂಬಾಕಿನಿಂದ ಕೂಡಿರುವ ಒಂದು ಪುಡಿಯಂತಿರುತ್ತವೆ. ಒಬ್ಬ ತಂದೆ ಅದರ ಚಟಕ್ಕೊಳಗಾಗಿದ್ದ. ಆ ಚಟಕ್ಕೊಳಗಾಗಿ ಪಾನ್ ಪರಾಗ್, ಪಾನ್ ಮಸಾಲ ಡಬ್ಬ ತಂದುಕೊಂಡು ಮನೆಯಲ್ಲಿಟ್ಕೊಂಡು ಅವು ಈ ರೀತಿ ಪೌಡರಿಂದ ತುಂಬಿಕೊಂಡಿರುತ್ತೆ, ಎಲೆಗಳಿಂದ ಮಾಡಿರುವ ಪೌಡರ್, ಹಾಗೆಯೇ ತಂಬಾಕಿನಿಂದ ಕೂಡಿರುವ ಪೌಡರ್ ಆಗಿರುತ್ತೆ. ಆ ಪುಡಿಯನ್ನು ಒಂದು ಹೊತ್ತಲ್ಲಿ ಬಾಯಲ್ಲಿಟ್ಕೊಳ್ತಾರೆ. ತಂದೆಗೆ ಅದು ಚಟ ಆಗಿತ್ತು. ಡಬ್ಬ ಡಬ್ಬ ತಂದು ಮನೆಯಲ್ಲಿಟ್ಕೊಳ್ತಿದ್ದ. ಆ ಡಬ್ಬ ತೆಗೆದು ತನ್ನ ಕೈಯಲ್ಲಿ ಆ ಗುಟ್ಕಾ ಪೌಡರ್ ತಿನ್ನುತ್ತಾ ಇದ್ರೆ ಪಕ್ಕದಲ್ಲಿಯೇ ಮಗನು ಬಂದು ಕೈ ಚಾಚುತ್ತಾ ಇದ್ದ. ಏನ್ ಮಾಡ್ತಾ ಇದ್ದ? ಕೈ ಚಾಚುತ್ತಾ ಇದ್ದ. ಏಯ್, ಯಾಕೆ ಕೈ ಚಾಚುತ್ತಿ ಮಗನೇ, ಇದು ಗುಟ್ಕಾ, ನನ್ ಮುಂದೆಯೇ ಕೈ ಚಾಚುತ್ತೀಯಾ? ನೀನು ನನ್ ಮುಂದೆಯೇ ತಿನ್ನುತ್ತಾ ಇದೆಯಲ್ಲ ಡ್ಯಾಡಿ, ನನ್ ಮುಂದೆಯೇ ತಿನ್ನುತ್ತಾ ಇದೆಯಲ್ಲವೇ? ಮತ್ತೆ ನನ್ ಮುಂದೆಯೇ ನೀವು ತಿನ್ನುತ್ತಾ ಇರುವಾಗ ನಿಮ್ಮ ಮುಂದೆ ನಾನು ಕೈ ಚಾಚೋದರಲ್ಲಿ ತಪ್ಪೇನು? ಬಾಯಿ ಮುಚ್ಚು, ಹುಚ್ಚುಚ್ಚು ಮಾತಾಡಬೇಡ ಎಂದು ಹೇಳಿ ಆ ಡಬ್ಬ ಅಲ್ಲಿಟ್ಟು ಆ ತಂದೆ ಹೊರಟು ಹೋಗ್ತಾ ಇದ್ದ. ತಂದೆ ಹೊರಟು ಹೋದ ನಂತರ ಅದೇ ಮಗನು ನಿರ್ಭಯದಿಂದ ಡಬ್ಬ ತೆರೆದು ಗುಟ್ಕಾ ಕೈಯಲ್ಲಿ ಹಾಕಿಕೊಂಡು ತಿನ್ನುತ್ತಾ ಇದ್ದ. ಒಂದು ದಿನ ಆ ತಂದೆ ನೋಡುತ್ತಾನೆ, ಅಯ್ಯೋ ಅಯ್ಯೋ ದುರ್ಮಾರ್ಗಿಯೇ, ಆ ಗುಟ್ಕಾ ತಿನ್ನುತ್ತೀಯಲ್ಲವೋ, ಬುದ್ಧಿ ಇದೆಯಾ ನಿನಗೆ? ಯಾಕೆ ಡ್ಯಾಡಿ ಹಾಗೆ ಕಿರುಚುತ್ತೀರಿ? ಈ ಗುಟ್ಕಾ ಮನೆಯೊಳಗೆ ತಂದಿದ್ದು ನಾನಲ್ಲ, ನೀವೇ ತಂದಿದ್ದೀರಿ. ಈ ಗುಟ್ಕಾ ಹೇಗೆ ತಿನ್ನಬೇಕೆಂದು ನನಗೆ ಬೇರೆ ಯಾರೂ ಕಲಿಸಿಲ್ಲ, ನೀವೇ ಕಲಿಸಿದ್ದೀರಿ. ನೀವೇ ತಿನ್ನುತ್ತಾ ಇದ್ದೀರಿ, ತಿನ್ನುವ ಹಾಗೆ ನನಗೂ ಮಾಡಿದ್ದೀರಿ. ನೀವು ತಿನ್ನುವುದನ್ನು ಬಿಡಿರಿ ಡ್ಯಾಡಿ, ನಾನು ತಿನ್ನುವುದನ್ನು ಬಿಡುತ್ತೇನೆ ಎಂಬುದಾಗಿ ಆ ಮಗನು ಡ್ಯಾಡಿಯ ಮುಂದೆಯೇ ಗುಟ್ಕಾ ಕೈಯಲ್ಲಿ ತೆಗೆದುಕೊಂಡು ಬಾಯಲ್ಲಿ ಹಾಕಿಕೊಂಡ. ಅದೇ ರೀತಿ ಮಗನು ಹೋದಾಗ ಆ ತಂದೆ ಏನು ಮಾಡಲಾರದಂತಹ ನಿಸ್ಸಹಾಯ ಸ್ಥಿತಿಯಲ್ಲಿ ಉಳಿದುಕೊಳ್ಳಬೇಕಾಯಿತು. ಆ ಗುಟ್ಕಾ ತಿಂದವನು ಬೇರೆ ಯಾರೂ ಅಲ್ಲ ಪ್ರಿಯರೇ, ಅವನ ಹೆಸರು ಸತೀಶ್ ಕುಮಾರ್ ಆದ ನಾನೇ. ನನ್ನ ಚಿಕ್ಕ ವಯಸ್ಸಿನಲ್ಲಿ ನನ್ನ ತಂದೆ ನನ್ನ ಕಣ್ಮುಂದೆಯೇ ಗುಟ್ಕಾ ತಿನ್ನುತ್ತಿರುವಾಗ ನಾನು ಹೋಗಿ ಕೈ ಚಾಚುತ್ತಿದ್ದೆ. ನನ್ನ ತಂದೆ ಗುಟ್ಕಾ ತಿಂದು ಆ ಪಾನ್ ಪರಾಗ್, ಪಾನ್ ಮಸಾಲ ಆ ಡಬ್ಬ ಅಲ್ಲಿಟ್ರೆ ನಾನು ಚಿಕ್ಕ ವಯಸ್ಸಲ್ಲಿ ಹೋಗಿ ಗುಟ್ಕಾ ನನ್ನ ಕೈಯಲ್ಲಿ ಹಾಕಿಕೊಂಡು ತಿನ್ನುತ್ತಿರುವಾಗ ನನ್ನ ತಂದೆ ಏನು ಮಾಡ್ಲಿಕ್ಕಾಗ್ತಿರಲಿಲ್ಲ. ಕಾರಣವೇನೆಂದರೆ ನಾನೇ ಅದನ್ನು ಜಯಿಸ್ಲಿಕ್ಕಾಗದೇ ಇರುವಾಗ ನನ್ನ ಮಗನಿಗೇನು ಹೇಳಲಿಕ್ಕಾಗುತ್ತೆ? ನಾನೇ ತಪ್ಪು ಮಾಡುತ್ತಿರುವಾಗ ನನ್ನ ಮಗನಿಗೆ ತಪ್ಪು ಮಗನೇ ಎಂದು ಹೇಗೆ ಹೇಳಬಲ್ಲೆ? ಪ್ರಿಯ ಸಹೋದರ ಸಹೋದರಿಯರೇ, ನೀವು ತಪ್ಪು ಮಾಡುತ್ತಿರುವಾಗ ನಿಮ್ಮ ಮಕ್ಕಳನ್ನು ಸರಿಪಡಿಸಲು ಸಾಧ್ಯವೇ ಇರಲ್ಲ. ಅಷ್ಟೊಂದು ಹಾಳಾಗಿ ಹೋಗಿರುವಂತಹ ನನ್ನನ್ನು ದೇವರು ತನ್ನ ಮಗನಾಗಿ ಮಾರ್ಪಡಿಸಿಕೊಂಡರು. ನಾನು ಮಾರ್ಪಟ್ಟ ನಂತರ ಪ್ರತಿ ಬುಧವಾರ ನನ್ನ ತಂದೆ ರಕ್ಷಣೆ ಹೊಂದುವುದಕ್ಕಾಗಿ ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾ ಇದ್ದೆ. ಪ್ರಭುವೇ, ನನ್ನ ತಂದೆ ರಕ್ಷಿಸಲ್ಪಡಬೇಕು, ನನ್ನ ತಂದೆ ರಕ್ಷಿಸಲ್ಪಡಬೇಕು ಎಂದು ಪ್ರತಿ ಬುಧವಾರ ಒಬ್ಬ ಸ್ಟೂಡೆಂಟ್ ಆಗಿ ಕಾಲೇಜಿನಲ್ಲಿ ನಾನು ಓದುತ್ತಿರುವ ದಿನಗಳಲ್ಲಿಯೇ ನನ್ನ ತಂದೆಯ ರಕ್ಷಣೆಗೋಸ್ಕರ ಪ್ರತಿದಿನ ಬುಧವಾರ ಉಪವಾಸವಿದ್ದು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದೆ. ಒಂದು ದಿನ ನನ್ನ ತಂದೆಗೆ ಹಾರ್ಟ್ ಅಟ್ಯಾಕ್ ಬಂತು. ಸಾವು ಬದುಕಿನ ನಡುವೆ ಒದ್ದಾಡ್ತಿದ್ರು. ಹೋಗಿ ಅವರೊಂದಿಗೆ ಮಾತನಾಡದೆ ಯೇಸು ಕನಿಕರಿಸಿದ್ರು, ಅವರನ್ನು ಸಜೀವವಾಗಿ ಉಳಿಸಿದ್ರು. ಹೈದರಾಬಾದ್ಗೆ ನಾನು ಬರ್ತಿದ್ದೆ. ಬರ್ತಿರುವಾಗ ನನ್ನ ತಂದೆ ನನ್ನನ್ನು ನೋಡಿ, ನನ್ನ ತಂದೆಗೆ ನಾನಂದ್ರೆ ಬಹಳ ಬಹಳ ಇಷ್ಟ. ನಾನೇ ಚಿಕ್ಕವನಾದ್ದರಿಂದ ಮುದ್ದಾಗಿ ಬೆಳೆಸಿದ್ರು. ಅವರು ನನಗೆ ಬೈಯೋದಾಗ್ಲಿ ಹೊಡೆಯೋದಾಗ್ಲಿ ಯಾವತ್ತೂ ಕೂಡ ಮಾಡಲೇ ಇಲ್ಲ. ಅಷ್ಟು ಪ್ರೀತಿಯಿಂದ ನನ್ನನ್ನು ಬೆಳೆಸಿದ್ದಾರೆ. ನೀನು ಹೊರಟು ಹೋಗ್ತಾ ಇದ್ದೀ ಮಗನೇ, ಆದರೆ ನನಗೆ ಯಾಕೋ ಭಯವಿದೆ. ಕೇಳಿದೆ, ಯಾವುದು ಭಯ ಡ್ಯಾಡಿ ಎಂದು. ಯಾವಾಗ ತೀರಿ ಹೋಗ್ತೇನೋ, ಯಾವಾಗ ಸಾಯುತ್ತೇನೋ ಎಂಬ ಭಯ ನನಗಿದೆ ಅಂದರು. ಆಗ ನನ್ನ ತಂದೆಗೆ ಒಂದು ಮಾತನ್ನು ನಾನು ಹೇಳಿದೆ. ಹಿಂದೆ ಮುಂದೆ ಸ್ವಲ್ಪ ವ್ಯತ್ಯಾಸ ಇದ್ರು ಎಲ್ಲರೂ ಒಂದು ದಿನ ಹೋಗಲೇಬೇಕು. ನಿಮಗಿರುವ ಭಯವೇನೋ ಸಾಯುತ್ತೇನೆ ಎಂಬ ಭಯ. ನನಗಿರುವ ಭಯವೇನೆಂದರೆ ನೀವು ಸತ್ತ ನಂತರ ಎಲ್ಲಿ ನರಕಕ್ಕೆ ಹೋಗುತ್ತೀರೇನೋ ಎಂಬ ಭಯ. ಅಪ್ಪಾ, ನೀವು ನನ್ನನ್ನು ನಿಜವಾಗ್ಲೂ ಪ್ರೀತಿಸುವುದಾದರೆ, ನನ್ನೊಂದಿಗೆ ನೀವು ಕೂಡ ಪರಲೋಕದಲ್ಲಿ ನಿತ್ಯವೂ ಇರಬೇಕಾದರೆ ನನ್ನ ಯೇಸುವನ್ನು ನೀವು ಕೂಡ ಅಂಗೀಕರಿಸಬೇಕು. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಳ್ಳಿ ಎಂದು ಹೇಳಿ ನಾನು ಬಂದೆ. ಆ ನಂತರ ಕೆಲವು ದಿನಗಳಲ್ಲಿ ನನಗೊಂದು ಪತ್ರ ಬಂತು. ಏನೆಂದು ಗೊತ್ತಾ? ಮಗನೇ, ನಾನಿರುವ ಸ್ಥಳದಲ್ಲಿಯೇ ನೀವು ಇರಬೇಕಾದರೆ ಯೇಸುವನ್ನು ನಂಬಬೇಕೆಂದು ಹೇಳಿದೆಯಲ್ಲ ಮಗನೇ, ಅದು ನನ್ನ ಹೃದಯದಲ್ಲಿ ಈಟಿಯಂತೆ ತಿವಿಯಿತು. ನೀನು ಹೊರಟು ಹೋದ ನಂತರ ನಾನು ಮೊಳಕಾಲೂರಿ ಆ ಯೇಸುವನ್ನು ನಾನು ನನ್ನ ರಕ್ಷಕನನ್ನಾಗಿ ಅಂಗೀಕರಿಸಿದ್ದೇನೆ. ನಾನು ಮರಣ ಹೊಂದುವುದಾದರೆ ನೀನಿರುವ ಸ್ಥಳದಲ್ಲಿಯೇ ನಾನು ಕೂಡ ಇರಲಿಕ್ಕಿದ್ದೇನೆ ಅಂದರು. ಕಣ್ಣೀರಿನ ಪ್ರಾರ್ಥನೆ ಕಠಿಣವಾದ ಹೃದಯಗಳನ್ನು ಕರಗಿಸುತ್ತವೆ. ಮಕ್ಕಳನ್ನು ರಕ್ಷಣೆಯೊಳಗೆ ನಡೆಸಿರುವ ತಂದೆ ತಾಯಿಗಳನ್ನು ನಾವು ನೋಡಿರ್ತೇವೆ. ಆದರೆ ಹೆತ್ತವರನ್ನು ರಕ್ಷಣೆಯೊಳಗಡೆ ನಡೆಸುವ ಕೃಪೆ ದೀನ ಸೇವಕನಾದ ನನಗೆ ದೇವರು ಕೊಟ್ಟಿದ್ದಾರೆ. ಕೇಳ್ತಿದ್ದೇನೆ ಸಭೆಯೇ, ಮಕ್ಕಳನ್ನು ಪ್ರೀತಿಸಿದರೆ ಸಾಲೋದಿಲ್ಲ, ಅವರಿಗೋಸ್ಕರ ಏನ್ ಮಾಡಬೇಕು? ಪ್ರಾರ್ಥಿಸಬೇಕು. ಅವರು ಚೆನ್ನಾಗಿರಬೇಕು, ಅವರು ಕ್ಷೇಮವಾಗಿರಬೇಕು, ಅವರು ಅಭಿವೃದ್ಧಿಯಾಗಬೇಕು, ಅವರ ಆಶೀರ್ವಾದವಾಗಿ ಮಾರ್ಪಡಬೇಕು ಎಂದು ನೀವು ಆಶಿಸುತ್ತಾ ಇರುವುದಾದರೆ ನೀವು ಆದರ್ಶವಾಗಿ ಜೀವಿಸಬೇಕು. ನಿಮ್ಮ ಮಗ ಯಾವ ರೀತಿಯಾಗಿ ಜೀವಿಸಬೇಕು ಎಂದು ತಂದೆ ತಾಯಿ ನೀವು ಏನನ್ನು ಕೋರುತ್ತಿದ್ದೀರೋ ಈ ದಿನ ನೀವು ಹಾಗೆ ಜೀವಿಸಿರಿ. ಜೀವಿಸುತ್ತೇನೆ ಎನ್ನುವಂಥವರಿರುವುದಾದರೆ ನಿಮ್ಮ ಹಸ್ತ ತೋರಿಸುವಿರಾ? ನನ್ನ ಮಗ ಹೇಗಿರಬೇಕಂದುಕೊಳ್ತಿದ್ದೇನೋ, ಮಗಳು ಹೇಗಿರಬೇಕಂದುಕೊಳ್ತಿದ್ದೇನೋ, ನಾನು ಹಾಗೆ ಜೀವಿಸ್ತೇನೆ ಎನ್ನುವಂಥವ್ರು ಪ್ರಾರ್ಥಿಸುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನಿಮಗೆ ವಂದನೆಗಳು. ತಂದೆ ಏನನ್ನು ಮಾಡುವುದನ್ನು ಮಗನು ನೋಡುತ್ತಾನೋ ಮಗನು ಅದನ್ನೇ ಮಾಡ್ತಾನೆಂದು ಅಬ್ರಹಾಮನ ಮೂಲಕ, ದೇವರೇ ಇಸಾಕನ ಮೂಲಕ, ಇವರಿಬ್ಬರ ಜೀವಿತದ ಮೂಲಕ ನಾವು ಕಲಿತಿದ್ದೇವೆ. ಈ ದಿನ ದೇವರೇ, ಪ್ರತಿ ತಂದೆ ಪ್ರತಿ ತಾಯಿ ತಮ್ಮ ಕೈಯನ್ನು ಮೇಲಕ್ಕೆತ್ತಿ ತೋರಿಸುತ್ತಿದ್ದಾರೆ. ನನ್ನ ಮಗನು ಹೇಗಿರಬೇಕಂದುಕೊಳ್ತಿದ್ದೇನೋ, ನನ್ನ ಮಗಳು ಹೇಗಿರಬೇಕಂದುಕೊಳ್ತಿದ್ದೇನೋ ಹಾಗೆ ನಾನಿರುತ್ತೇನೆಂದು, ಮೊದಲು ನಾನು ಪರಿಶುದ್ಧನಾಗಿ ಜೀವಿಸುತ್ತೇನೆಂದು, ನಾನು ಪ್ರಾರ್ಥಿಸುವವನಾಗಿ ಜೀವಿಸುತ್ತೇನೆಂದು, ನಾನು ಆದರ್ಶಕರವಾಗಿ ಬದುಕುತ್ತೇನೆಂದು, ನನ್ನ ಮಗನು ನನ್ನಂತೆ ಜೀವಿಸಬೇಕು, ನನ್ನ ಮಗಳು ನನ್ನಂತೆ ಜೀವಿಸಬೇಕು ಎನ್ನುವಂತಹ ಮಾದರಿಕರವಾದ ಜೀವಿತವನ್ನು ನಾನು ಜೀವಿಸುತ್ತೇನೆ ಎಂದು ತೀರ್ಮಾನ ತೆಗೆದುಕೊಳ್ಳುವ ಪ್ರತಿ ತಾಯಿಯನ್ನು, ಪ್ರತಿ ತಂದೆಯನ್ನು ಆಶೀರ್ವದಿಸಿರಿ. ಪ್ರತಿಯೊಬ್ಬರನ್ನು ದೇವರೇ ಆದರ್ಶಕರವಾದ ಜೀವಿತದಿಂದ ತುಂಬಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಎಲ್ಲರಿಗೂ shalom. ನನ್ನ ಹೆಸರು ಸಾಮುವೆಲ್. ನಾನು ಕಳೆದ ಹನ್ನೆರಡು ವರ್ಷಗಳಿಂದ ನನ್ನ ಇಷ್ಟಾನುಸಾರವಾಗಿ ಜೀವಿಸುತ್ತಾ, ಕೆಟ್ಟ ಸ್ನೇಹಿತರೊಂದಿಗೆ ತಿರುಗಾಡುತ್ತಾ, ಇರಬಾರದ ಸ್ಥಳದಲ್ಲಿ ಇರುತ್ತಾ, ತಿರುಗಲಾರದ ಸ್ಥಳದಲ್ಲಿ ತಿರುಗುತ್ತಾ, ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ ವಿದ್ಯಾಭ್ಯಾಸ ಮಾಡದೆ ಓದುವುದನ್ನು ಬಿಟ್ಟು ಜೀವಿತವನ್ನು ನಾಶ ಮಾಡಿಕೊಂಡು ಬಹಳ ಕೆಟ್ಟವನಾಗಿ ನಾನು ಜೀವಿಸಿದೆ. ಕುಡಿದು ಬಂದು ನನ್ನ ತಾಯಿಗೆ ಹೊಡಿತಾ ಇದ್ದೆ. ತಾಯಿ ಅಂತ ನೋಡದೆ ಇಷ್ಟ ಬಂದ ರೀತಿಯಲ್ಲಿ ಬೈತಾ ಇದ್ದೆ.
ಸರಿಯಾಗಿ ಓದೋದರಿಂದ ಸರಿಯಾದ ಜಾಬ್ ಇರಲಿಲ್ಲ. ಎಲ್ಲೇ ಕೆಲಸ ಮಾಡಿದ್ರೂ ಸ್ಥಿರವಾಗಿ ಕೆಲಸ ಮಾಡಲ್ಲ. ನಾನು ಯಾವಾಗ ಎಚ್ಚರಾದರೂ ಕೂಡ ನಿದ್ದೆಯಿಂದ ಎದ್ದು ಬಹಳ ಅಳ್ತಾ ದುಃಖ ಪಡ್ತಿದ್ದೆ. ಅನೇಕ ಸಭೆಗಳಿಗೆ ಹೋಗಿ ದೇವರ ಸೇವಕರಿಗೆ ನಾನು ಈ ಪ್ರಾರ್ಥನೆ ಮನವಿ ಕೊಟ್ಟು ಅಳ್ತಾ ಇದ್ದೆ. ಮಗ ಒಬ್ನೇ, ನಾಲ್ಕು ಹೆಣ್ಮಕ್ಳು, ತಂದೆ ಸತ್ತೋಗಿದ್ದಾರೆ. ಯಾಕೆಂದರೆ ನಾನು ರಕ್ಷಣೆ ಹೊಂದಿದ್ದೇನೆ, ಇತರಿಗೆ ಸಾಕ್ಷ್ಯ ಹೇಳ್ತಿದ್ದೇನೆ, ದೇವರ ಸನ್ನಿಧಿಗೆ ಬೇರೆಯವರನ್ನು ನಡೆಸುತ್ತೇನೆ. ಕೆಲವು ಯೌವನಸ್ಥರು ನನಗೆ ಹೇಳಿದ್ದೇನೆಂದರೆ, ಮೊದಲು ನಿನ್ನ ಮಗನನ್ನು ಮಾರ್ಪಡಿಸು, ನಿನ್ನ ಮಗನಿಗೆ ಮೊದಲು ರಕ್ಷಣೆ ಮಾರ್ಗ, ನಮಗೆ ಅದನ್ನು ಹೇಳಬೇಡಿ ಅಂತ ಹೇಳಿದಾಗ ನನಗೆ ಬಹಳ ದುಃಖ ಆಯ್ತು. ಕೆಲವರಂತೂ ಬೈದಿದ್ದಾರೆ, ಅವಮಾನ ನಿಂದೆ ಅನುಭವಿಸಿದ್ದೇನೆ, ಬಹಳ ವಿಷಯವನ್ನು ಸಹಿಸಿಕೊಂಡೆ. ಕೆಲವರಂತೂ ಮನೆಗೆ ಜಗಳಕ್ಕಾಗಿ ಬಂದ್ರು.
ಪ್ರತಿದಿನ ನನ್ನ ಮನೆಯಲ್ಲಿ ನನ್ನ ಮೂಲಕ ಒಂದು ಜಗಳ ಆಗ್ತಾ ಇರುವಾಗ ಎಲ್ಲರೂ ನೋಡಿ, ಇವರು ಹೀಗೆ, ಇವನ ನಿಮಿತ್ತ ಮನೆಯವರೆಲ್ಲ ಕಷ್ಟಪಡ್ತಾ ಇದ್ದಾರಂತ ಹೇಳ್ತಾ ಇದ್ರು. ಒಂದು ದಿನ ನನ್ನ ಸಹೋದರಿ ನನಗೆ ಬಹಳ ಒತ್ತಾಯಿಸಿ calvary ಟೆಂಪಲ್ಗೆ ಬಾ ಬಾ ಅಂತ ನನಗೆ ಕೇಳಿದಾಗ ಬೇಜಾರು ಮಾಡಬಾರ್ದೆಂಬುದಾಗಿ ಬಂದೆ. ಆ ದಿನ ದೇವರ ವಾಕ್ಯ ನೇರವಾಗಿ ನನ್ನ ಸಂಗಡ ಮಾತಾಡಿತ್ತು. ನೀನ್ ಮಾರ್ಪಡುವುದಿಲ್ಲವೋ, ನಿನ್ನ ಜೀವಿತ ಇಷ್ಟೇನಾ?
ನಿನ್ನಿಂದ ನಿನ್ನ ತಾಯಿಗಾಗಲಿ, ನಿನ್ನಿಂದ ನಿನ್ನ ಜೊತೆ ಇರುವವರಿಗಾಗಲಿ ನಿನ್ನ ಬದುಕು ಏನಾದರೂ ಪ್ರಯೋಜನವಾಗಿದೆಯಾ? ನೀನು ಹೇಗೆ ಜೀವಿಸ್ತಾ ಇದ್ದೀಯೆಂದು ದೇವರ ವಾಕ್ಯ ನೇರವಾಗಿ ನನ್ನೊಂದಿಗೆ ಮಾತಾಡಿತ್ತು. ಆ ದಿನವೇ ನಾನು ಎಂಥ ಜೀವಿತ ಜೀವಿಸ್ತಿದ್ದೇನೆಂದು ತಿಳಿದುಕೊಂಡು ನನ್ನ ಪಾಪವನ್ನು ಒಪ್ಪಿಕೊಂಡು ಪಶ್ಚಾತ್ತಾಪಪಟ್ಟು ನನ್ನ ಜೀವಿತವನ್ನು ಮಾರ್ಪಡಿಸಿಕೊಂಡೆ. ಅಂದಿನಿಂದ ನನ್ನ ಜೀವಿತದಲ್ಲಿ ಸಂತೋಷವನ್ನು ನೋಡುತ್ತಿದ್ದೇನೆ. ನನ್ನನ್ನು ನೋಡಿ ನನ್ನ ತಾಯಿ ಬಹಳ ಆನಂದ ಪಡ್ತಾ ಇದ್ದಾಳೆ. ಆಕೆಗೆ ಬಹಳ ಆಶ್ಚರ್ಯವಾಯಿತು.
ಯಾವಾಗ ನನ್ನ ಮಗ calvary ಟೆಂಪಲ್ಗೆ ಬಂದನೋ, ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ವಾಕ್ಯವನ್ನು ಸಾರಿದರು. ಆ ವಾಕ್ಯದ ಮೂಲಕ ನನ್ನ ಮಗ ಬದಲಾಗಿ ತನ್ನ ಬದುಕನ್ನು ಮಾರ್ಪಡಿಸಿಕೊಂಡನು. ಮಗನ ವಿಷಯದಲ್ಲಿ ಒಮ್ಮೆ ಬಹಳ ದುಃಖಪಟ್ಟ ತಾಯಿ ನಾನು ಈಗ ಬಹಳ ಸಂತೋಷಪಟ್ಟು ಕುಟುಂಬ ಸಹಿತವಾಗಿ ಆನಂದ ಪಡ್ತಿದ್ದೇವೆ. ಎಂದೂ ಸಿಗಲಾರದಂತ ಸಂತೋಷವನ್ನು ನನ್ನ ಕುಟುಂಬಕ್ಕೆ ಕೊಟ್ಟಿದ್ದಕ್ಕೆ ದೇವರು ನಮ್ಮನ್ನು ಈ ರೀತಿಯಾಗಿ calvary ಟೆಂಪಲ್ಗೆ ನಡೆಸಿ ನಮ್ಮನ್ನು ಆತನಿಗಾಗಿ ಸಾಕ್ಷಿಯಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬಹಳ ಜನ ನನ್ನ ಮಗನ ವಿಷಯದಲ್ಲಿ ಬೇಸರಗೊಂಡಂತವರು ನನ್ನ ಹತ್ರ ಬಂದು ಬಹಳ ಚೆನ್ನಾಗಿ ಈಗ ಮಾತಾಡ್ತಾರೆ, ಬಹಳ ಮರ್ಯಾದೆ ಕೊಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ನಾನೀಗ ತಾಯಿಯಾಗಿ ಬಹಳ ಸಂತೋಷ ಪಡ್ತೇನೆ.
ಹೀಗೆ ನಾನು ಪೂರ್ತಿ ಮಾರ್ಪಟ್ಟ ನಂತರ ನನ್ನ ಹಳೆಯ ಸ್ನೇಹಿತರು ನನ್ನ ಹತ್ತಿರ ಬಂದರು. ಬಾ ಕಣೋ, ಕುಡಿಯೋಣ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂತ ನನಗೆ ಒತ್ತಾಯ ಮಾಡಿದ್ರು. ನಾನು ಅವರಿಗೆಲ್ಲ ಒಂದೇ ಮಾತು ಹೇಳಿದೆ, ಕುಡಿಯೋದು, ತಿರುಗಾಡೋದು, ಎಲ್ಲ ಕೆಟ್ಟ ಚಟವನ್ನು ನಾನು ಬಿಟ್ಟಿದ್ದೇನೆ. ಹಳೆ ಸ್ಯಾಮ್ವೆಲ್ ಸತ್ತೋದ, ದೇವರು ನನ್ನನ್ನು ಮಾರ್ಪಡಿಸಿದ್ದಾರೆ, ಆ ದೇವರಿಗೆ ಸಾಕ್ಷಿಯಾಗಿಯೇ ಬದುಕುತ್ತೇನೆ ಎಂದು ಅವರಿಗೆ ಖಚಿತವಾಗಿ ಹೇಳಿದೆ. ಅದನ್ನು ಕೇಳಿದ ನಂತರ ನನ್ನ ಸ್ನೇಹಿತರಿಗೆ ಆಶ್ಚರ್ಯವಾಯಿತು. ಇದು ನೀನೇನಾ ನೀನೇನಾ ಈ ರೀತಿ ಮಾತಾಡ್ತಾ ಇರೋದು ಎಂದು ಹೇಳಿ ಅಲ್ಲಿಂದ ಹೊರಟೋದ್ರು. ಒಮ್ಮೆ ನಾನು ನನ್ನ ಇಷ್ಟಾನುಸಾರವಾಗಿ ಜೀವಿಸ್ತಾ ಇದ್ದೆ. ನನಗೆ ಯಾವ ಜಾಬ್ ಇರಲಿಲ್ಲ, ಯಾವ ಜಾಬ್ ಅಪ್ಲೈ ಮಾಡಿದ್ರೂ ಜಾಬ್ ಸಿಗ್ತಾ ಇರಲಿಲ್ಲ. ಆದರೆ calvary ಟೆಂಪಲ್ಗೆ ಬರೋದರ ಮೂಲಕ, ದೇವರ ವಾಕ್ಯದ ಮೂಲಕ ನನ್ನ ಜೀವಿತವನ್ನು ಮಾರ್ಪಡಿಸಿಕೊಂಡೆ. ನಂತರ ನನ್ನ ಜೀವಿತದಲ್ಲಿ ದೇವರು ಅದ್ಭುತ ಮಾಡಿದರು. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಒಂದು ಒಳ್ಳೆಯ ಹೋಮ್ಗಾರ್ಡ್ ಜಾಬನ್ನು ಒದಗಿಸಿದರು. ನನ್ನನ್ನು ಮಾರ್ಪಡಿಸಿದ ಈ ವಾಕ್ಯವನ್ನು ಅನೇಕ ಲಕ್ಷಾಂತರ ಜನರಿಗೆ ತಲುಪಿಸಬೇಕೆಂದು ನನಗೆ ಬಂದ ಸಂಬಳದಲ್ಲಿ ಸ್ವಂತ ಖರ್ಚಿಗಾಗಿ ಬಳಸದೆ ಒಂದೊಂದು ರೂಪಾಯಿ ಕೂಡಿಟ್ಟು calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿದೆ. ನನ್ನಂತೆ ಹಾಳಾಗಿ ಹೋಗಿದ್ದ ನನ್ನ ಸ್ನೇಹಿತರನ್ನು ಕೂಡ ಒಳ್ಳೆ ದಾರಿಯಲ್ಲಿ ನಡೆಸಬೇಕೆಂದು ಪ್ರತಿ ವಾರ ಒಬ್ಬರನ್ನಲ್ಲ ಒಬ್ಬರನ್ನು ಸಭೆಗೆ ಕರೆತರುತ್ತೇನೆ. ನನ್ನನ್ನು ಮಾರ್ಪಡಿಸಿದ ದೇವರಿಗೆ, ಅಷ್ಟು ಅದ್ಭುತವಾದ ವಾಕ್ಯ ಸಾರಿರುವ ದೈವ ಸೇವಕರಾದ ಸತೀಶ್ ಕುಮಾರ್ ಅವರಿಗೆ ಹೃದಯಪೂರ್ವಕ ವಂದನೆಗಳು. ಈ ಸಾಕ್ಷಿಯಿಂದ ದೇವರಿಗೆ ಮಹಿಮೆಯಾಗಲಿ.
ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.